ಪೌರಾಣಿಕ ಕತೆ ಕೇಳುಗರೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಪದ್ಮಾವತಿ ಅವರ ಕಥೆ ಕೇಳೋಣ. ಪದ್ಮಾವತಿ ಯಾರು ಅಂತ ಎಲ್ರಿಗೂ ಗೊತ್ತು. ಶ್ರೀ ವೆಂಕಟೇಶ್ವರನ ಧರ್ಮಪತ್ನಿ ದೇವಿ ಪದ್ಮಾವತಿ. ಪದ್ಮಾವತಿ ಯಾರು, ವೆಂಕಟೇಶ್ವರನಿಗೂ ಅವರಿಗೂ ಹೇಗೆ ಮದುವೆ ಆಯಿತು ಅನ್ನೋದೇ ಈ ಕಥೆ. ನೀವೆಲ್ಲ ತಿರುಪತಿ ಅನ್ನುವಂಥ ಪವಿತ್ರ ಯಾತ್ರಾ ಸ್ಥಳದ ಹೆಸರನ್ನು ಕೇಳಿರ್ತೀರಲ್ವಾ? ಇದು ಆಂಧ್ರ ಪ್ರದೇಶದಲ್ಲಿರುವ ಪ್ರಸಿದ್ಧವಾದಂಥ ಕ್ಷೇತ್ರ. ದಿನನಿತ್ಯ ಇಲ್ಲಿಗೆ ಸಾವಿರಾರು ಯಾತ್ರಿಕರು ಬಂದು ದೇವರ ದರ್ಶನ ಪಡೆದು ಪುನೀತರಾದೆವು ಅಂತ ಭಾವಿಸಿ ಹೋಗ್ತಾರೆ. ಇಲ್ಲಿಯ ಆರಾಧ್ಯ ದೈವ ಶ್ರೀನಿವಾಸ. ಶ್ರೀ ಎಂದರೆ ಲಕ್ಷ್ಮಿಯು ವೆಂಕಟೇಶ್ವರನ ವೃಕ್ಷಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಿದ್ದುದು. ಆದ್ದರಿಂದ ಮಹಾವಿಷ್ಣುವಿಗೆ ಶ್ರೀನಿವಾಸ ಅನ್ನುವಂಥ ಹೆಸರು ಬಂತು ಅಂತೆ. ಶ್ರೀನಿವಾಸ ಕಲಿಯುಗದ ದೈವ. ಶ್ರೀನಿವಾಸನನ್ನ ಮದುವೆಯಾದವಳೇ ಪದ್ಮಾವತಿ. <laughs> ಈಕೆ ಬೇರೆ ಯಾರೂ ಅಲ್ಲ, ಮಹಾಲಕ್ಷ್ಮಿಯೇ. ವಿಷ್ಣುವನ್ನ ಬಿಟ್ಟು ಲಕ್ಷ್ಮಿ ಇಲ್ಲ, ಲಕ್ಷ್ಮಿಯನ್ನ ಬಿಟ್ಟು ವಿಷ್ಣು ಇಲ್ಲ. ಇವರಿಬ್ಬರೂ ಭೂಲೋಕಕ್ಕೆ ಬಂದು ನೆಲೆಸಿ ಮದುವೆಯಾದದ್ದೇ ಈ ಕಥೆ. ಒಮ್ಮೆ ಭೃಗು ಮಹರ್ಷಿಗಳು ಯಾರು ಶ್ರೇಷ್ಠರು ಅನ್ನೋದನ್ನು ತಿಳ್ಕೋಬೇಕು ಅಂಥೇಳಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಭೇಟಿಯಾಗಬೇಕು ಅಂತ ಅವ್ರ ಹತ್ರ ಹೋಗ್ತಾರೆ. ಮೊದಲು ಸತ್ಯಲೋಕ ನಿವಾಸಿಯಾಗಿದ್ದಂಥ ಬ್ರಹ್ಮನಲ್ಲಿಗೆ ಬರ್ತಾರೆ. ಬ್ರಹ್ಮನ್ನ ಮಾತಾಡಿಸ್ಬೇಕು ಅಂತ ಋಷಿಗಳು ಬಂದಾಗ ನಮ್ಮ ಬ್ರಹ್ಮದೇವರು ಸರಸ್ವತಿಯು ಮೀಟುತ್ತಿದ್ದ ವೀಣಾನಾದದಲ್ಲಿ ಮೈ ಮರೆತು ಭೃಗುಮುನಿಗಳನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ. ಓಹೋ ಇರ್ಲಿ ಅಂಥೇಳಿ ಭೃಗು ಮಹರ್ಷಿಗಳು ಶಿವ ಏನು ಮಾಡ್ತಿದ್ದಾನೆ ನೋಡಬೇಕು ಅಂಥೇಳಿ ಕೈಲಾಸಕ್ಕೆ ಬರ್ತಾರೆ. ಇಲ್ಲಿ ಕೈಲಾಸದಲ್ಲಿ ನೋಡಿದರೆ ನೂರಾರು ಗಣಗಳ ನಡುವೆ ಕೈಲಾಸಾಧಿಪತಿ ಶಿವ ಪಾರ್ವತಿಯೊಂದಿಗೆ ನಾಟ್ಯವಾಡ್ತಾ ಇದ್ದ. ಕೆಲ ಕ್ಷಣ ಕಳೆದ್ವು. ಭೃಗು ಮಹರ್ಷಿಗಳು ನಿಂತು ನೋಡಿದ್ರು ನೋಡಿದ್ರು, ಅಲ್ಲಿ ಅವ್ರಿಗೆ ಯಾವ ಉಪಚಾರನೂ ಸಿಗಲಿಲ್ಲ. ಅಲ್ಲಿಂದ ಭೃಗು ಮಹರ್ಷಿಗಳು ಮತ್ತೆ ಕೋಪಗೊಂಡು ಸೀದಾ ವೈಕುಂಠಕ್ಕೆ ಹೋದರು. ಅಲ್ಲಿ ಮಹಾವಿಷ್ಣು ಆದಿಶೇಷನ ಮೇಲೆ ಆರಾಮಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ದ.
ಲಕ್ಷ್ಮಿ, ಅವನ ಹೆಂಡತಿಯಾದಂಥ ಲಕ್ಷ್ಮಿ, ಸಕಲ ಲೋಕಗಳಿಗೂ ಒಡೆಯನಾದಂಥ ಅನಂತಶಯನನ ಕಾಲನ್ನ ಒತ್ತುತ್ತಾ ಕೂತಿದ್ಲು. ಭೃಗು ಋಷಿಗಳಿಗೆ ಕೋಪ ಬಂದು ಲಕ್ಷ್ಮಿಯು ನೆಲೆಸಿದ್ದಂಥ ವಿಷ್ಣುವಿನ ರಕ್ಷಸ್ಥಳವನ್ನ ಒದ್ರು. ವಿಷ್ಣುವಿಗೆ ಎಚ್ಚರ ಆಯಿತು. ಭೃಗು ಮಹರ್ಷಿಗಳೇ, ಅಯ್ಯೋ, ಎಂಥ ಕೆಲಸವಾಯಿತು, ನನ್ನನ್ನು ಕ್ಷಮಿಸಿರಿ. ನನ್ನ ಗಟ್ಟಿಯಾದ ಎದೆಗೆ ತಗಲಿದ್ರಿಂದ ನಿಮ್ಮ ಮೃದು ಪಾದಕ್ಕೆ ಎಷ್ಟು ನೋವಾಯಿತೋ ಅಂತ ವಿಷ್ಣು ಅವರ ಪಾದವನ್ನ ಒತ್ತೋದಕ್ಕೆ ಮುಂದಾದ. ಆಗ ಭೃಗು ಮಹರ್ಷಿಗಳು, ಮಹಾವಿಷ್ಣು, ನಿನ್ನನ್ನ ಒದ್ದರೂ ಕೋಪಗೊಳ್ಳದೆ ಉಪಚಾರ ಮಾಡುತ್ತಿದ್ದೀಯೇ, ನೀನು ನಿಜವಾಗಿಯೂ ಶ್ರೇಷ್ಠ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಆದರೆ ಲಕ್ಷ್ಮಿ ಭೃಗು ಮಹರ್ಷಿಗಳ ಈ ವರ್ತನೆಯಿಂದ ಕೋಪಗೊಂಡು, ನಾನು ನೆಲೆಸಿದ ರಕ್ಷಸ್ಥಳವನ್ನು ಒದ್ದು ನನಗೆ ಅವಮಾನ ಮಾಡಿದರಲ್ಲ, ಇಂತಾದರೂ ನನ್ನ ಪತಿ ಅವರನ್ನ ಆದರಿಸಿ ಉಪಚರಿಸುತ್ತಾನೆ. ನಾನಿನ್ನ ವೃಕ್ಷಸ್ಥಳದಲ್ಲಿ ಇರಲಾರೆ ಅಂತ ಬೇಸರ ಮಾಡಿಕೊಂಡು ವೈಕುಂಠವನ್ನ ಬಿಟ್ಟು ಭೂಲೋಕಕ್ಕೆ ಬಂದು ನೆಲೆಸ್ತಾಳೆ ನಮ್ಮ ವಿಷ್ಣು ಪತ್ನಿ ಲಕ್ಷ್ಮಿ. ಈ ಕಡೆ ಲಕ್ಷ್ಮಿ ವೈಕುಂಠನ ಬಿಟ್ಟು ಹೊರಟೋದ್ಮೇಲೆ ವಿಷ್ಣುವಿಗೂ ಕೂಡ ಅಲ್ಲಿ ಉಳಿಯೋದಕ್ಕೆ ಮನಸ್ಸಾಗೋದಿಲ್ಲ, ಅವನಿಗೆ ದುಃಖ ಆಗತ್ತೆ. ವಿಷ್ಣು ಕೂಡ ವೈಕುಂಠವನ್ನ ತೊರೆದು ಭೂಲೋಕಕ್ಕೆ ಬಂದು ತಿರುಪತಿಯ ವೆಂಕಟಾದ್ರಿಯಲ್ಲಿ ವೆಂಕಟೇಶ ಅನ್ನೋ ಹೆಸರಿನಲ್ಲಿ ಅಲ್ಲಿ ನೆಲೆಸ್ತಾನೆ. ಭೂಲೋಕದಲ್ಲಿ ಚೋಳಮಂಡಲವನ್ನ ಆಕಾಶರಾಜ ಎಂಬ ದೊರೆ ಆಳ್ತಾ ಇರ್ತಾನೆ. ಅವನಿಗೆ ಧಾರಿಣಿ ದೇವಿ ಅನ್ನುವಂಥ ಹೆಂಡತಿ ಇದ್ಲು. ಆಕಾಶರಾಜನಿಗೆ ಮಕ್ಕಳೇ ಇರಲಿಲ್ಲ. ಗುರುಗಳ ಸಲಹೆಯಂತೆ ಒಂದು ಯಾಗ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾನೆ. ಯಾಗಕ್ಕೆ ಅಂತ ನೆಲವನ್ನ ಸರಿ ಮಾಡಲು ನೇಗಿಲಿನಿಂದ ನೆಲವನ್ನ ಉಳುತ್ತಿರಬೇಕಾದ್ರೆ ಸಹಸ್ರದಳವುಳ್ಳ ಒಂದು ತಾವರೆ ಹೂವಿನಲ್ಲಿ ಒಂದು ಹೆಣ್ಣು ಮಗು ಮಲಗಿರುವುದು ಕಾಣಿಸುತ್ತೆ.
ಆಕಾಶರಾಜನಿಗೆ ಪರಮಾನಂದವಾಯಿತು. ಈ ಮಗುವನ್ನು ನಿನ್ನ ಮಗಳೆಂದು ತಿಳಿದು ಪಾಲಿಸು ಅಂಥೇಳಿ ಅಶರೀರವಾಣಿಯೂ ಹೇಳ್ತು. ಆ ಮಗು ಸಾಕ್ಷಾತ್ ಲಕ್ಷ್ಮಿಯೇ. ಆಕಾಶರಾಜನು ಧಾರಿಣೀ ದೇವಿಯು ಆ ಮಗುವನ್ನ ಎತ್ತಿ ಮುದ್ದಾಡಿದ್ರು. ಆ ಮಗುವಿಗೆ ಪದ್ಮಾವತಿ ಅಂತ ಹೆಸರಿಟ್ರು. ಈ ಕಡೆ ಪದ್ಮಾವತಿ ಅರಮನೆಯಲ್ಲಿ ಬೆಳೆದು ದೊಡ್ಡವಳಾದ್ಲು. ಒಂದಿನ ಅವಳು ತನ್ನ ಗೆಳತಿಯರೊಂದಿಗೆ ಉದ್ಯಾನವನದಲ್ಲಿ ಆಟ ಆಡ್ತಾ ಇರಬೇಕಾದ್ರೆ ತ್ರಿಲೋಕ ಸಂಚಾರಿಗಳಾದ ನಾರದರು ಅಲ್ಲಿಗೆ ಬಂದರು. ಎಲ್ಲವನ್ನ ಬಲ್ಲವರಾಗಿದ್ದ ಅವರು ಪದ್ಮಾವತಿಯನ್ನ ಕಂಡು, ಅಮ್ಮ ಪದ್ಮಾವತಿ, ಮಹಾವಿಷ್ಣುವನ್ನು ಬಿಟ್ಟಿರಲಾರದೆ ಒಂದು ಅರಮನೆಯಲ್ಲಿ ಹುಟ್ಟಿ ಬೆಳೆದಿರುವ ನೀನು ಲಕ್ಷ್ಮೀ ಎಂದು ನಾನು ಬಲ್ಲೆ. ನೀನು ವೈಕುಂಠವನ್ನು ಬಿಟ್ಟು ಬಂದ ಮೇಲೆ ವಿಷ್ಣುವೂ ಕೂಡ ಅಲ್ಲಿರಲಾರದೆ ಭೂಲೋಕಕ್ಕೆ ಬಂದು ವೆಂಕಟಾದ್ರಿಯಲ್ಲಿ ನೆಲೆಸಿದ್ದಾನೆ. ಅಷ್ಟೇ ಅಲ್ಲ, ನಿನ್ನನ್ನ ಕಾಣುವ ಆತುರದಲ್ಲಿದ್ದಾನೆ. ಕೆಲವೇ ದಿನಗಳಲ್ಲಿ ನಿಮ್ಮಿಬ್ಬರ ವಿವಾಹವೂ ಜರುಗುವುದು ಅಂತ ಹೇಳಿ ಅಲ್ಲಿಂದ ನಾರದರು ಹೊರಟು ಹೋದರು. ಒಂದೆರಡು ದಿನಗಳು ಕಳೀತವೆ. ಪದ್ಮಾವತಿ ಮತ್ತೆ ಉದ್ಯಾನವನದಲ್ಲಿ ಹಾಗೇ ತಿರುಗಾಡ್ತಾ ಇದ್ದಾಗ ಬೆಳ್ಳನೆಯ ಕುದುರೆಯೊಂದನ್ನ ಏರಿ ಅಲ್ಲಿಗೆ ಬಂದ ಯುವಕನೊಬ್ಬನನ್ನ ನೋಡ್ತಾಳೆ. ಹಾಗೆ ಬಂದವನು ವೆಂಕಟೇಶನೇ. ವೆಂಕಟೇಶನು ಪದ್ಮಾವತಿಯನ್ನ ಕಂಡ. ಇವರಿಬ್ಬರಲ್ಲೂ ಪರಸ್ಪರ ಪ್ರೀತಿ ಬೆಳೆಯಿತು. ಇವರಿಬ್ಬರ ಸಂಗತಿ ಆಕಾಶರಾಜನಿಗೆ ತಿಳಿದು ಅವನು ಇವರ ಇಬ್ಬರ ಮದುವೆಗೆ ಒಪ್ಪಿದ. ವೆಂಕಟೇಶನಿಗೂ ಪದ್ಮಾವತಿಗೂ ಮದುವೆಯಾಯಿತು. ಈ ವಿವಾಹ ಮಹೋತ್ಸವಕ್ಕೆ ವೆಂಕಟೇಶನ ಅಪೇಕ್ಷೆಯಂತೆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಬಂದಿದ್ದರು. ಆಕಾಶರಾಜ ಅಳಿಯನಿಗೆ ವಜ್ರ ವೈಢೂರ್ಯಗಳಿಂದ ಅಲಂಕರಿಸಿದ ಕಿರೀಟವನ್ನ ತೊಡಿಸಿದ. ಬಳಿಕ ವೆಂಕಟೇಶನು ಶ್ರೀನಿವಾಸನಾಗಿ ತಿರುಪತಿಯಲ್ಲಿಯೇ ನೆಲೆಸಿದ. ವೆಂಕಟೇಶ ಪದ್ಮಾವತಿಯರ ವಿವಾಹವು ಶ್ರೀನಿವಾಸ ಕಲ್ಯಾಣವೆಂದು ಪ್ರಸಿದ್ಧವಾಯಿತು. ಪದ್ಮಾವತಿಯೇ ಲಕ್ಷ್ಮಿ, ವಿಷ್ಣುವಿನ ಪತ್ನಿ. ಈಕೆ ವಿಷ್ಣುವಿನ ರಾಮಾವತಾರ ಕಾಲದಲ್ಲಿ ಸೀತೆಯಾಗಿಯೂ ಕೃಷ್ಣಾವತಾರ ಕಾಲದಲ್ಲಿ ರುಕ್ಮಿಣಿಯಾಗಿಯೂ ಅವತರಿಸಿದ್ದಳು. ವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವವಳೇ ಲಕ್ಷ್ಮಿ.
ಈಕೆ ಸಂಪತ್ತಿನ ದೇವತೆ. ಲಕ್ಷ್ಮಿಯನ್ನ ಸ್ತುತಿಸುವವರಿಗೆ ಆಯಸ್ಸು ಹೆಚ್ಚುತ್ತದೆ. ಅಂಥವರು ಉತ್ತಮ ಆರೋಗ್ಯವುಳ್ಳವರಾಗಿ ಕೀರ್ತಿಶಾಲಿಗಳಾಗುತ್ತಾರೆ ಅನ್ನುವುದು ನಮ್ಮ ಒಂದು ಪುರಾಣದ ಕಥೆ. ಹಾಗೆ ನಮ್ಮ ಈ ಲಕ್ಷ್ಮಿ ಬಹು ಚಂಚಲೆ. ನೋಡಿ, ನೀರಲ್ಲಿ ಕುತ್ಕೊಂಡಿದ್ದಾಳೆ. ನೀರಿನ ಹಾಗೆ ಬಹು ಚಂಚಲವಾಗಿ ಸ್ವಲ್ಪ ಕೋಪ ಬಂದರೂ ಕೂಡ ಎದ್ದು ಹೊರಟೋಗ್ಬಿಡ್ತಾಳೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.